ನೀವು ಹೋಗಿ ಬರ್ತೀರಾ? ಹೋಗಿ ಬರ್ತೀರಾ?
ಆ ದೀಪ, ಇಂದು ನಮ್ಮ ಮನೆಗೆ ಮೊದಲನೇ ಬಾರಿ ಬರುತ್ತಿರುವೆ. ಅದಕ್ಕೆ ಸಾಮಗ್ರಿ ಏನು ಬೇಕು ಹೇಳು, ಅಂಗಡಿಗೆ ಹೋಗಿ ಬರುವೆ. ಅಲ್ಲಿವರೆಗೂ ನೀನು ಇಲ್ಲೇ ಇರು.
ಸರಿ, ನಾನು ಇಲ್ಲೇ ಇರ್ತೀನಿ, ನೀವು ಬೇಗ ಹೋಗಿ ಬಂದ್ಬಿಡಿ.
ಆದಷ್ಟು ಬೇಗ ಬರುವೆ ದೀಪ, ಆದಷ್ಟು ಬೇಗ ಬರುವೆ.
ಆಯ್ತು.
ಹಲೋ ದೀಪಾ,
ಯಾರು ನೀವು?
ಯಾರು? ಹೇ ದೀಪಾ, ನೀನು ಯಾರು ಎಂಬುದು ನನಗೆ ಚೆನ್ನಾಗಿ ಗೊತ್ತು, ಬಟ್ ನಾನು ಯಾರು ಎಂಬುದು ಗೊತ್ತಿಲ್ವಾ?
ಏ ಮಿಸ್ಟರ್, ನೀನು ಹೇಳಿದ ತಕ್ಷಣ ಗೊತ್ತಾಗೋದಕ್ಕೆ ನೀನೇನು ಮಹಾತ್ಮ ಗಾಂಧಿನ ಇಲ್ವಾ ಸುಭಾಷ್ ಚಂದ್ರ ಬೋಸ್ನ?
ಮಹಾತ್ಮ. ಲೇ ದೀಪಾ, ಅಂದು ಮಹಾತ್ಮ ಗಾಂಧಿ ಜನ್ಮದಿನ ಎಂದು ನನ್ನ ಕಾಲೇಜ್ ಗ್ಯಾದರಿಂಗದಲ್ಲಿ ನನ್ನ ಕೆನ್ನೆಗೊಡೆದ ಗಾಯ ಎನ್ನು ಮಾಸಿಲ್ಲ. ಈಗಲಾದ್ರೂ ಗೊತ್ತಾಯ್ತಾ ನಾನು ಯಾರು ಎಂಬುದು?
ಓಹೋ, ನೀನೇನಾ ಅಂದು ನನ್ನನ್ನ ಕೆಣಕಿ ನನ್ನ ಕೋಪಕ್ಕೆ ಗುರಿಯಾಗಿ ನನ್ನ ಕೈಯಿಂದ ಏಟು ತಿಂದ ವಿಷಕಂಠ.
ವಿಷಕಂಠ. ಲೇ ದೀಪ, ಬರೇ ವಿಷಕಂಠನಲ್ಲ, ಅರೆಗಾಳಿಗೊಂಡ ಗಡ ಸರ್ಪ ಈ ವಿರಾದಿ ವಿಷಕಂಠ.
ವಿಷ ಸರ್ಪವಾಗ್ಲಿ ಘಟ ಸರ್ಪವಾಗ್ಲಿ ಅದನ್ನ ನಾನೇನ ಮಾಡ್ಲಿ? ಸೋಮ್ನ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗು. ಲೇ ದೀಪಿ, ಹೊರಟು ಹೋಗಲು ಬಂದಿಲ್ಲಲೇ.
ಕತ್ತಲಾಗಿರುವ ಈ ನಿನ್ನ ಬಾಳಿಗೆ ಬೆಂಕಿಯ ಬೆಳಕನ್ನು ಬೆಳಕಲು ಬಂದಿದ್ದಾನೆ ಈ ಅಗ್ನಿದೇವ ಕಂಠ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಮಾತು ಏ ಬಿಬಿ, ಮುತ್ತಿನಂತೆ ಮೆತ್ತಗಿರುವ ಈ ನಿನ್ನ ದೇಹವನ್ನು ಕುಕ್ಕಿ ಕುಕ್ಕಿ ಕಚ್ಚಿ ತಿನ್ನಲು ಬಂದಿದ್ದಾನೆ ಈ ವಿರಾದಿ ಕಂಠ.
ಏ ವಿಷಕಂಠ! ನಾಲ್ಗೆ ಹಿಡಿತದಲ್ಲಿಟ್ಕೊಂಡು ಮಾತನಾಡು. ಇನ್ನೊಂದ್ಸರಿ ಇಂಥ ಮಾತನ್ನ ಮಾತಾಡಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಕಾಗಲ್ಲ.
ಏ ಬಿಬಿ, ಪರಿನಾರ್ಯರು ಪರಿ ಪರಿ ಬೇಡಿಕೊಂಡರು ಅವರ ಶೀಲದ ಪರೆಯನ್ನು ಹರಿದು ಅವರ ಹಣೆ ಬರನ ಬದಲಿಸಿರುವ ಬ್ರಹ್ಮ ಈ ವಿಷಕಂಠ. ಏ ಬಿಬಿ, ಮಾತಿಗೆ ಮಾತನ್ನು ಬೆಳೆಸಿ ನನ್ನ ಕಾಮದ ಪೆತ್ತನ್ನು ನೆತ್ತಿಗೆರಸಬೇಡ. ಒಮ್ಮೆ ನನಗೆ ಒಪ್ಪಿ ಅಪ್ಪಿದರೆ ಸರಿ, ಇಲ್ಲವಾದ್ರೆ
ಏ ಬಿಡು ನನ್ನ ಕೈ, ನಾವು ಕಾಮದ ಕೋತಿ. ಇನ್ನೊಂದ್ಸರಿ ನನ್ನ ಕೈ ಮುಟ್ಟಿದ್ದೆ ಆದ್ರೆ ಅಗ್ನಿಯಾಗಿ ಸುಟ್ಟು ಬಿಡ್ತೀನಿ, ಎಚ್ಚರವಾಗಿ.
ಲೇ ಹುಚ್ಚು ಹಾದರದ ರಂಡ, ನನಗೆ ಎಚ್ಚರಂತೆ ಮಾತನಾಡುವೆ ಬಂಡ ರಂಡಿ. ಹೆಚ್ಚಿಗೆ ಉಚ್ಚರಿಸಿದರೆ ಈ ನನ್ನ ಹಲ್ಲಿನ ಕಚ್ಚಿ ತಿನ್ನಬೇಕಾಗುತ್ತದೆ ಈ ನಿನ್ನ ಕೆನ್ನೆಯನ್ನು.
ನನ್ನ ಕೆನ್ನಿನ ನೀನ್ ಕಸ್ತೀಯ? ಆ ಲೋಫರ್, ನೀ ನನ್ನ ಕೆನ್ನೆನ ಕಚ್ಚೋದ್ರಲ್ಲಿ ಕೋಲಲ್ಲಿರೋ ಚಪ್ಪಲಿಯಿಂದ ನಿನ್ನ ಕೆನ್ನೆಗೆ ನಾಲ್ಕು ಬಾರಿಸ್ತೀನಿ, ಗೊತ್ತಾಯ್ತೇನೋ? ಇನ್ನೊಂದ್ಸರಿ ನನ್ನ ಮೈ ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನನ್ನ ಬಂದು ಹರಿದು ತಿಂತಾನೆ ನನ್ನ ಗಂಡ ಪೊಲೀಸ್ ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್.
ಏ ಹೊಲಸ ಹಾದರದ ರಂಡೆ, ಅವನಿನ ಗಂಡ ಪೊಲೀಸ್ ಇನ್ಸ್ಪೆಕ್ಟರ್ ನನ್ನ ಚಂಡ. ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ನನ್ನ ಜಿಂದಿಗೆಯಲ್ಲಿ ಎಷ್ಟು ನೋಡಿದ್ದೇನೆ. ತಮ್ಮನೆ ನನ್ನ ಕಾಮದ ಪೆತ್ತು ನೆತ್ತಿಗಿರಕ್ಕಿಂತ ಮೊದಲು ಬಂದು ಬೀಳಲೇ ರಂಡೆ ಈ ವಿಷಕಂಠ ಭಾವ ಬಂದಲಕ್ಕೆ.
ಕಾಮದ ನಾಯಿ, ಏನೋ ನನ್ನ ಗಂಡನ್ನೇ ಷಂಡ ಅಂತ ಹೇಳ್ತಾ ಇದೀಯಾ? ನೀನ್ ಯಾವ ಗಂಡ್ಸು? ನಿಜವಾದ ಗಂಡು ಅಂದ್ರೆ ಯಾರು ಗೊತ್ತಾ? ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ, ಅವನು ಕೂಡ ನಿಜವಾದ ಗಂಡಸು. ಇಡೀ ದೇಶಕ್ಕಾಗಿ ತನ್ನ ಹೆಂಡತಿ ಮಕ್ಕಳನ್ನ ಮನೆಯಲ್ಲಿ ಬಿಟ್ಬಿಟ್ಟು ದೇಶ ಕಾಯೋದಕ್ಕೆ ಗಡಿನಾಡಲ್ಲಿ ಹೋಗಿ ಯುದ್ಧ ಮಾಡ್ತಾ ಇದ್ದಾರಲ್ಲ ನಮ್ಮ ಸೈನಿಕ, ಅವನು ನೋಡೋ ನಿಜವಾದ ಗಂಡಸು. ಒಂದು ಹೆಣ್ಣಿನ ಮುಂದೆ ಈ ರೀತಿ ಲಫಂಗ ತರ ನಾಟಕ ಆಡ್ತಾ ಇದೆಯಲ್ಲ, ನೀನು ಗಂಡ್ಸಲ್ಲ ಕಣೋ, ನೀನೊಬ್ಬ ಷಂಡ ಮುಂಡೆ ಮಗ.
ಲೇ ಹಾದರದ ರಂಡೆ, ನನಗ ಚಂಡನೆಂದು ನೋಡಿದ್ರೆ ಆ ಬಂಡ ರಂಡೆ. ಲೇ, ಅದು ಎಷ್ಟು ಬಂಜು ಹೆಣ್ಣುಗಳನ್ನು ಸಂಭೋಗ ಸರಸವನ್ನು ಆಡಿ ನನಗೆ ಬಸರವಾಗಿ ವರಸದಲ್ಲಿ ಗಂಡು ಕೂಸರಿಗೆ ಉಸಿರು ಕೊಟ್ಟನೆಂದು ಹೆಸರುವಾಸಿಯಾಗಿದೆ ಈ ವಿಷಕಂಠನೆಂದು. ಹಾದರದ ರಂಡೆ ನನಗೆ ಚಂದನನ್ನು ನೋಡಿದ್ರವೇ ಆ ಹಾಗಾದ್ರೆ ಆಗುವೆ ಎಂದರಿನ ಮಿಂದ ಬಾರೆ ಬಂಡದೇರ ಬಾಮಿಣಿ ಬಂದು ಬೀಳದ ವಿಷಕಂಠರ ಭಾವ ಬಿಂದನಕ್ಕೆ ಮುಗಿಯಿತು ನಿನ್ನ ಕತೆ.
ನಾನಲ್ವೋ ನಿನ್ನ ತಾಯಿ ಕೆಲ ಪಾದಗಳ ಎಂದೆ.
ಗಿಳಿ ಬಲಿಯಾಯಿತು ಗಿಡುಗನ ಬಾಯಿಗೆ, ವಿಧಿ ಕೊನೆಗೆ ತನ್ನ ದೈವಕ್ಕೆ ಶರಣಾಯಿತು ತನ್ನ ದೈವಕ್ಕೆ. ಅನ್ಯಾಯ ತುಂಬಿದೆ ಜಗದಲ್ಲಿ, ಆತಂಕಾಯಿ ಹೂದುವದರಲ್ಲಿ. ಅನ್ಯಾಯ ತುಂಬಿದೆ ಜಗದಲ್ಲಿ, ಆತಂಕಾಯಿ ಹೂದುವದರಲ್ಲಿ. ರಾವಣ ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನಾನು ಕೆಂಚನಲ್ಲಿ ಕೆಂಚ ಕಣನೋ. If you come today, if you come tomorrow.
ಲಡ್ಕಿ ಕಿ ಮಜಾ ಕಂಬರ್ ಕಾ ನಿಚೆ.
ಮಗರ್ ये सिटकट का मजा ये बटन का नीचे. ಲೇ ದೀಪಿ, ಸಾವಿರಾರು ಸ್ತ್ರೀಯರಿಗೆ ಸೂರು ಸರ್ದಾರ ಅಂದು ಈಶಕಂಠನಿಗೆ ಷಂಡನೆಂದು ನೋಡಿದಳು ಆ ಸಕ್ಕಿನ ರಂಡೆ. ಅದಕ್ಕೆ ನನ್ನ ಗಂಡಸ್ತನ ಪೌರುಷ ತೋರಿಸಿದೆ ಆ ಸ್ತ್ರೀಯಗೆ. ಲೇ ದೀಪಿ, ನಾನು ಕಣ್ಣಿಟ್ಟ ಹೆಣ್ಣಿನನು ಹಣ್ಣಿನಂತೆ ಕಚ್ಚಿ ತಿನ್ನದೆ ಬಿಟ್ಟವನಲ್ಲ ಈ ವಿಷಕಂಠ.
ಯಾರ ಶಾಪಕ್ಕೆ ಬಲಿಯಾದಳು ಈ ಸತಿ? ವಿಧಿ ನೀಡಿದ ಶಾಪಕ್ಕೆ ಗುರಿಯಾದಳು ಗರತಿ. ಎಲ್ಲಿದೆ ನ್ಯಾಯ ನೀತಿ? ಎಲ್ಲಿದೆ ನ್ಯಾಯ ನೀತಿ?
ಚಾಂಡಾಲ, ಕೊನೆಗೂ ನಿನ್ನ ಕಾಮದ ಬೆಂಕಿಯಲ್ಲಿ ಈ ಅರಳಿದ ಹೂವನ್ನ ಸಿಲುಕಿಸಿ ಕಮರಿಸಿ ಬಿಟ್ಟಿಯೇನೋ.
ಲೇ ದೀಪಿ, ಇದು ಅರಳಿದ ಹೂ. ಲೇ ದೀಪ, ದೇವರ ಗುಡಿಗೆ ಅಲಂಕರಿಸಬೇಕಾ ಈ ನಿನ್ನ ಹೂ? ಇನ್ನು ಹಳಿಯೂರ ಮಶಾಣ ಆಗಿದೆ.
ನಿನ್ನಂತ ಭಂಡ ಈ ಭೂಮಿ ಮೇಲೆ ಬದುಕಿರಬಾರ್ದು. ನೀನ್ ಸಾಯಲೇಬೇಕು ಅಂದಾಗ್ಲೇ ನನ್ನ ಸೇರ್ತಿರೋದು.
ಲೇ ದೀಪಿ, ಬಿಡೋಲ್ಲ ಕೈ. ಬಳಿ ತೊಟ್ಟ ಹೆಣ್ಣು ನೀನು, ಮೀಸು ತೊಟ್ಟ ಗಂಡು ನಾನು. ಅಂತರದಲ್ಲಿ ನನ್ನ ಎದೆ ಸೆಂಟನ್ನು ಹಿಡಿತೀಯೋ ಸಕ್ಕಿನ ಸೋಳು. ನಿನ್ನನ್ನು ಸುಮ್ಮನೆ ಬಿಟ್ಟರೆ ಮುಂದೆ ನನ್ನ ಜೀವಕ್ಕೆ ಅಪಾಯ. ನೀನು ಇನ್ನು ಬದುಕಲರೇ ಬಾರ್ದು. ನೆನಚಿಕೋ ನಿನ್ನ ಮನೆ ದೇವರನ್ನು. ಹ! ಇಲ್ಲಿ ಯಾರೋ ಬರುತ್ತೆ ಕಾಣು. ಮೊದಲು ಇಲ್ಲಿಂದ.
ಸಂದೀಪ್,
ಯಾಕೆ ದೀಪ, ಏನಾಯ್ತು?
ಸಂದೀಪ್, ನಿಮಗಾಗಿ ಮೀಸಲಾಗಿಟ್ಟ ಈ ದೀಪ ಎಂಬ ಹಾಲು ಇದು ಇದು ವಿಷ ಸರ್ಪದ ಪಾಲಾಗೋಯ್ತು ಸಂದೀಪ್, ವಿಷ ಸರ್ಪದ ಪಾಲಾಗೋಯ್ತು.
ದೀಪ, ಇದೇನಿದು ರಕ್ತ? ಏನಾಯ್ತು ಅನ್ನು ಬೇಗ ಹೇಳು ದೀಪ, ಬೇಗ ಹೇಳು.
ಇವತ್ತು ಇವತ್ತು ನನ್ನ ಶೀಲ ತಾಯಿ ಮುಟ್ಟಿನ ನನ್ನ ಶೀಲವನ್ನು ಕೆಡಿಸಿ ನನಗೆ ಗುಂಡು ಹಾಕಿ ಓಡಿ ಹೋದ ಕಾಮುಕ.
ದೀಪ, ಬೇಗ ಹೇಳು ದೀಪ, ಕ್ರೂರ ಕಾಮಕ ಯಾರೆಂದು?
ಹೇಗೆ ಹೇಳಿ, ಏನು ಅಂತ ಹೇಳಿ ಸಂದೀಪ್, ಯಾವನ್ ಯಾರು ಅಂತ ಹೇಗೆ
ಮುತ್ ದೀಪ, ಮುಚ್ಚಿಡದೆ ಬಿಚ್ಚಿ ಹೇಳು ಈ ವಿಷಯ.
ಹೇಳ್ತೀನಿ? ಅಬ್ಬಾ, ನನ್ನ ಶೀಲ ಕೆಡಿಸಿದ ನಿಜ ಬೇರೆ ಯಾರು ಅಲ್ಲ, ಹೌದು ಹೌದು ಆ
ದೀಪ, ಅಯ್ಯೋ ಅಯ್ಯೋ ದೀಪ, ನಿನ್ನ ಶೀಲಗೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದೆ ನಿನ್ನಲ್ಲಿ ಇಟ್ಟುಕೊಂಡು ಯಮಲೋಕಕ್ಕೆ ತ್ಯಜಿಸಿ ಹೋದೆಯ. ಈಗ ನೀನಿಲ್ಲದೆ ನಾನು ಹೇಗೆ ಈ ಭೂಮಿ ಮೇಲೆ ಬಾಳಿ ಬದುಕಲಿ ದೀಪ, ಹೇಗೆ ಈ ಭೂಮಿ ಮೇಲೆ ಬಾಳಿ ಬದುಕಲಿ? ಅಯ್ಯೋ ದೇವರೇ, ಇದು ಎಂತ ಆಟವಾಡಿದೆ ನನ್ನ ಜೀವನದಲ್ಲಿ. ನನ್ನ ಮನೆ ಬೆಳಗಬೇಕಾದ ದೀಪ ಎಂದು ಭೀಕರ ಬಿರುಗಳಿಗೆ ಬೀಸಿ ನಂದಿ ಹೋಯಿತು. ಅಯ್ಯೋ ದೀಪ, ಇಲ್ಲ, ನನ್ನ ದೀಪಳ ಬಾಳು ಹಾಳು ಮಾಡಿದವರಿಗೆ ಕೊಳ್ಳಿ ಇಟ್ಟಾಗಲೇ ನನ್ನ ದೀಪಳ ಆತ್ಮಕ್ಕೆ ಶಾಂತಿ. ಇದೇ ಈ ಸಂದೀಪನ ಶಪಥ.
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು.